ಶಿವಮೊಗ್ಗ ಕ್ಷೇತ್ರದಲ್ಲಿ ನಾವು ಚಾಮರಾಜನಗರದ ಮೀಸಲು ಕ್ಷೇತ್ರದ ಅಭ್ಯರ್ಥಿಯಾಗಿದ್ದಂಥ ಎಸ್ ಬಾಲರಾಜ್ ಅವರ ಜೊತೆಗೂಡಿ ನಾವೆಲ್ಲ ಕಳೆದ ಒಂದು ವಾರದಿಂದ ಶಿವಮೊಗ್ಗದ ವಿವಿಧ ತಾಲೂಕಿನ, ಅದರಲ್ಲೂ ವಿಶೇಷವಾಗಿ ಮೂರು ಎಸ್ ಸಿ ಮೋರ್ಚಾದ ಮಂಡಲಗಳ ಅಧ್ಯಕ್ಷರು, ಪದಾಧಿಕಾರಿಗಳ ಜೊತೆಗೆ ಆ ವರ್ಗದ ಮತಗಳನ್ನ ಹೆಚ್ಚಿಗೆ ಕ್ರೋಢೀಕರಿಸಬೇಕು ಅನ್ನೋ ದೃಷ್ಟಿಯಿಂದ ಬಾಲರಾಜ್ ಅವರ ಜೊತೆ ನಾನು, ರಾಜೇಂದ್ರ ಹಾಗೆ ಬೃಂಗೇಶ್, ಇನ್ನುಳಿದಂತೆ ಎಲ್ಲರೂ ಹೋರಾಟ ಮಾಡಿ ನಾವೆಲ್ಲ ಪ್ರಚಾರಗಳನ್ನ ಬೆಳಿಗ್ಗೆ ಎಂಟು ಗಂಟೆಯಿಂದ ಸಾಯಂಕಾಲ ಹತ್ತು ಗಂಟೆವರೆಗೂ ಮಾಡಿದ ಸಂದರ್ಭದಲ್ಲಿ ನರೇಂದ್ರ ಮೋದಿಯವರು ಮೂರನೇ ಬಾರಿಗೆ ನಾನೂರಕ್ಕೂ ಹೆಚ್ಚು ಸೀಟ್ ಏನ್ ತಗೋಬೇಕು ಅಂತಾರೆ, ಅದು ಈ ಕರ್ನಾಟಕದಿಂದ ಇಪ್ಪತ್ಮೂರು, ಇಪ್ಪತ್ತೈದು ಪ್ಲಸ್ ಮೂರು ಇಪ್ಪತ್ತೆಂಟು ಬರೋದು ಖಚಿತ. ನರೇಂದ್ರ ಮೋದಿ ಸಾಹೇಬರು ಮೂರನೇ ಬಾರಿ ಪ್ರಧಾನಮಂತ್ರಿ ಆಗೋದು ಖಚಿತ. ಅದೇ ರೀತಿ ಅವರ ಸಂಪುಟದಲ್ಲಿ ಈ ಕ್ಷೇತ್ರದ ಅಭ್ಯರ್ಥಿಯಾಗಿರುವಂತಹ ಬಿ ವೈ ರಾಘವೇಂದ್ರ ಅವರು ಕೇಂದ್ರ ಮಂತ್ರಿಯಾಗೋದು ನಿಶ್ಚಿತ. ನಾವು ಮೈಸೂರಿನಲ್ಲಿ ಆಗಿರುವಂತಹ ಕೆಲಸ ಕಾರ್ಯಗಳನ್ನ ನೋಡಿದ ಸಂದರ್ಭದಲ್ಲಿ ಶಿವಮೊಗ್ಗಕ್ಕೆ ಇಡೀ ಗ್ರಾಮಾಂತರದ ರಸ್ತೆಗಳಾಗ್ಬೋದು, ಫ್ಲೈಓವರ್ ಆಗ್ಬೋದು, ಏರ್ಪೋರ್ಟ್ ಆಗ್ಬೋದು, ಸಮುದಾಯ ಭವನ ಎಲ್ಲ ವರ್ಗದ ಆಗ್ಬೋದು, ಹೀಗೆ ಎಲ್ಲಾ ತರದ ಅಭಿವೃದ್ಧಿ ಕಾರ್ಯಗಳನ್ನ ಮಾನ್ಯ ಯಡಿಯೂರಪ್ಪ ಸಾಹೇಬರು ಹಾಗೆ ಬಿ ವೈ ರಾಘವೇಂದ್ರ ಅವರು ಮಾಡಿರುವಂತಹ ಕೆಲಸ ಕಾರ್ಯಗಳನ್ನ ಪ್ರತಿಯೊಂದು ಗ್ರಾಮದಲ್ಲೂ ಶ್ಲಾಘನೆ ಮಾಡ್ತಾ ಇದ್ದಾರೆ. ನಾವು ಮೈಸೂರು ಚಾಮರಾಜನಗರದ ಮುಖಂಡರುಗಳಿಗೆ ನಮಗೆ ಈ ಒಂದು ಜಿಲ್ಲೆಯಲ್ಲಿ ಆಗಿರುವಂತಹ ಕೆಲಸ ಕಾರ್ಯಗಳನ್ನು ನೋಡಿ ತಲೆ ತಗ್ಗಿಸೋ ರೀತಿನಲ್ಲಿ ನಮ್ಗಾಯ್ತು. ಅಷ್ಟು ಒಳ್ಳೆ ಕೆಲಸ ಕಾರ್ಯಗಳನ್ನ ಈ ಕ್ಷೇತ್ರದಲ್ಲಿ ಮಾನ್ಯ ಯಡಿಯೂರಪ್ಪನವರು ಹಾಗೂ ರಾಘವೇಂದ್ರ ಅವರು ಮಾಡಿದ್ದಾರೆ. ಈ ಒಂದು ಗೆಲುವಿಗೆ ನರೇಂದ್ರ ಮೋದಿಯವರ ಒಂದು ನಾಮಬಲ, ದೇವೇಗೌಡರು ಹಾಗೆ ಕುಮಾರಸ್ವಾಮಿ ಅವರು ಯಡಿಯೂರಪ್ಪನವರು ಮತ್ತೆ ವಿಜಯೇಂದ್ರ ಅವರಿಗೆ ಕೊಟ್ಟಿರುವಂತಹ ಬೆಂಬಲ, ಇವೆಲ್ಲರ ಕ್ರೋಢೀಕರಣದಿಂದ ಸುಮಾರು ಮೂರು ಲಕ್ಷಕ್ಕಿಂತಲೂ ಅಧಿಕ ಮತಗಳಲ್ಲಿ ರಾಘವೇಂದ್ರ ಅವರು ಗೆದ್ದು ಕೇಂದ್ರ ಮಂತ್ರಿ ಆಗೋದು ಯಾವುದೇ ಸಂಶಯ ಇಲ್ಲ. ಅವರ ಒಂದು ಮೂರನೇ ಬಾರಿ ಯಾತ್ರಿಕನ ಗೆಲುವು ಈ ಕ್ಷೇತ್ರದಲ್ಲಿ ಇನ್ನೂ ಅಭಿವೃದ್ಧಿ ಆಗೋದಕ್ಕೆ, ಇನ್ನು ಹೆಚ್ಚಿನ ಒಂದು ಅಭಿವೃದ್ಧಿ ಆಗೋದಕ್ಕೆ ಅವಕಾಶ ಆಗತ್ತೆ. ಅವರಂತ ಕ್ರಿಯಾಶೀಲವಾದಂತ ಲೋಕಸಭಾ ಸದಸ್ಯರು ಈ ಒಂದು ಕ್ಷೇತ್ರಕ್ಕೆ ಅವಶ್ಯಕತೆ. ಅವರು ಬಹಳ ಚುರುಕಿನಿಂದ ಎಲ್ಲ ವರ್ಗದವರನ್ನು ವಿಶ್ವಾಸಕ್ಕೆ ತೆಗೆದುಕೊಂಡು ಪಕ್ಷದ ಅಡಿನಲ್ಲಿ ಎಲ್ಲ ವರ್ಗದ ಮತದಾರರು ಮುಖಂಡಗಳ ಜೊತೆಗೂಡಿ ಅವರು ಒಬ್ಬ ಸಾಮಾನ್ಯ ವ್ಯಕ್ತಿಯಾಗಿ, ನಾನೊಬ್ಬ ಮಾಜಿ ಮುಖ್ಯಮಂತ್ರಿಯ ಮಗ, ನಾನೊಬ್ಬ ಲೋಕಸಭಾ ಸದಸ್ಯ ಅನ್ನೋ ಅಂಕು ಬಿಂಕಿಲ್ಲದೆ ಒಬ್ಬ ಸಾಮಾನ್ಯ ವ್ಯಕ್ತಿಯಾಗಿ ಜನರಲ್ಲಿ ಅವರೊಬ್ಬರಾಗಿ ಕೆಲಸ ಮಾಡ್ತಾ ಇದ್ದಾರೆ. ಹಾಗಾಗಿ ಅಂತ ಒಬ್ಬ ಲೋಕಸಭಾ ಸದಸ್ಯರು ಮತ್ತೆ ಈ ಕ್ಷೇತ್ರದ ಗೆಲ್ಲಬೇಕು ಅಂತೇಳಿ ನಾವು ಮೈಸೂರು ಮತ್ತು ಚಾಮರಾಜ ಜಿಲ್ಲೆ ಎಲ್ಲ ಮುಖಂಡರುಗಳು ಬಂದು ಕಳೆದ ಒಂದು ವಾರದಿಂದ ಇಲ್ಲಿಯ ಸ್ಥಳೀಯ ಮುಖಂಡಗಳ ಮತ್ತು ಜಿಲ್ಲಾಧ್ಯಕ್ಷ ಆದ ಮೇಘರಾಜ್ ಅವರ ಸಹಕಾರದಿಂದ ನಾವೆಲ್ಲ ಕೆಲಸ ಮಾಡಿದ್ದೇವೆ. ಇನ್ನೂ ಕೆಲವು ಗ್ರಾಮಗಳಿಗೆ ಐದು ಗಂಟೆವರೆಗೂ ನಾವು ತೆರಳಲಿದ್ದೇವೆ. ಹಾಗಾಗಿ ಅವರ ಗೆಲುವಾಗ್ಲಿ ಅಂತೇಳಿ ನಮ್ಮೆಲ್ಲರ ಆಸೆ.
ಓಕೆ.
ಇಡೀ ರಾಜ್ಯ ಎಷ್ಟು?
ಈಗಾಗಲೇ ಪ್ರೆಸ್ ಮೀಟ್ ಅಲ್ಲಿ ಯಡಿಯೂರಪ್ಪ ಸಾಹೇಬ್ರು ಹೇಳಿದ್ರು, ಇಪ್ಪತ್ತೈದು ಬಿಜೆಪಿ, ಮೂರು ಜೆಡಿಎಸ್, ಇಪ್ಪತ್ತೆಂಟಿಗೆ ಇಪ್ಪತ್ತೆಂಟು ಗೆಲ್ತೀವಿ ಅಂತ ಹೇಳಿದ್ದಾರೆ. ನಮ್ಮ ಭಾಗದಲ್ಲಿ ನಾವು ಏನು ಪ್ರಚಾರ ಮಾಡಿದೀವಿ, ಮಂಡ್ಯ ಆಗ್ಬೋದು, ಚಾಮರಾಜನಗರ ಆಗ್ಬೋದು, ಮೈಸೂರು ಆಗ್ಬೋದು, ಬೆಂಗಳೂರು ಗ್ರಾಮಾಂತರ ಆಗ್ಬೋದು, ಇಲ್ಲಿ ಆ ಭಾಗದಲ್ಲಿ ನಾನು ಸಹ ನಮ್ಮ ಸ್ನೇಹಿತರ ಜೊತೆ ಹೋಗಿ ನಾವು ಪ್ರಚಾರ ಮಾಡೋ ಸಂದರ್ಭದಲ್ಲಿ ಆ ಒಂದು ಐದು ಕ್ಷೇತ್ರಗಳಲ್ಲಿ ಐದು ಕ್ಷೇತ್ರಗಳು ಸಹ ಅಲ್ಲಿ ಜೆಡಿಎಸ್ ಮತ್ತೆ ಬಿಜೆಪಿ ಇಬ್ಬರು ಗೆಲ್ತೀವಿ ಸರ್.